ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಹ್ಯಾಂಡ್ ಪರ್ಸು ಮತ್ತು ಹ್ಯಾಂಡ್ ಬ್ಯಾಗ್ಗಳು ಆರ್ಡ್ರ್ ಇತ್ತು, ಅದನ್ನು ಹೊಲಿಯೋಕ್ಕೋಸ್ಕರ ಹೊಸ ಹೊಸ ಬಟ್ಟೆಗಳನ್ನ ತಂದಿದ್ದೇನೆ. ಈ ಬಟ್ಟೆಯಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ಈ ದಿನ ನಾನು ಹ್ಯಾಂಡ್ ಪರ್ಸ್ ಆರ್ಡ್ರ್ ಇತ್ತು, ಅದನ್ನು ಹೊಲಿದು ತೋರಿಸ್ತೇನೆ. ಹತ್ತು ಇಂಚು ಅಗಲ, ಆರು ಇಂಚು ಉದ್ದ ಇರೋದು ಒಂದು ಪೇಪರ್ ಕಟ್ಟಿಂಗ್ ತೊಗೊಂಡಿದ್ದೇನೆ. ಈ ರೀತಿ ಫಸ್ಟೇ ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ಜಾಸ್ತಿ ಪರ್ಸ್ ಹೊಲಿಯುವಾಗ ನಿಮಗೆ ಕಟಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತೇಳಿ. ಬಟ್ಟೆನ ಎಡ್ಸ್ನ ಕಟ್ ಮಾಡಿಬಿಡಬೇಕು, ಅದು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಫಸ್ಟು ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಫೋಲ್ಡ್ ಮಾಡಿ ಇಟ್ಟಾದಮೇಲೆ ಪೇಪರ್ ಕಟ್ಟಿಂಗ್ನ ಇಟ್ಕೊಂಡು ಆ ಪೇಪರ್ ಕಟ್ಟಿಂಗ್ ಅಳತೆಗೆ ಕರೆಕ್ಟಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ನಂತರ ಸೇಮ್ ಅಳತೆಗೆ ಬಟ್ಟೆ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾಲ್ಕೈದು ಅಥವಾ ಹತ್ತು ಇಪ್ಪತ್ತು ಎಷ್ಟೇ ಪರ್ಸಿದ್ರೂ ಕೂಡ ಈಸಿಯಾಗಿ ಕಟಿಂಗ್ ಮಾಡಿಕೊಂಡು ಇಟ್ಕೊಳ್ಬೋದು. ನೀವು ಒಂದೊಂದು ಪರ್ಸ್ಗೆ ಸಪ್ರೇಟು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು ಅಂತಿಲ್ಲ, ಪೇಪರ್ ಕಟಿಂಗ್ ಇದ್ದರೆ ತುಂಬಾ ಈಸಿ. ಇದೇ ಅಳತೆಗೆ ಲೈನಿಂಗು ಮತ್ತು ಫೋಮು ಕಟ್ ಮಾಡ್ಕೊಂಡಿದ್ದೇನೆ. ಲೈನಿಂಗ್ ಫಸ್ಟ್ ಇಡಬೇಕು, ನಂತರ ಫೋಮ್ ಇಟ್ಬಿಟ್ಟು ನಂತರ ಮೇನ್ ಬಟ್ಟೆ ಇಡಬೇಕು. ಆರೂವರೆ ಇಂಚು ಉದ್ದ, ಅಗಲ ಹತ್ತುವರೆ ಇಂಚು ಇರೋದು ಒಂದು ಲೈನಿಂಗ್ ಬಟ್ಟೆ ಬೇಕು. ಇವಾಗ ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ಒಟ್ಟಿಗೆ ಹತ್ತು ಪರ್ಸ್ ಆರ್ಡ್ರ್ ತೊಗೊಂಡಿದ್ದೇನೆ. ಹತ್ತು ಪರ್ಸ್ ಆರ್ಡ್ರಲ್ಲಿ ನಾಲ್ಕು ಮಾತ್ರ ಈ ವಿಡಿಯೋದಲ್ಲಿ ನಾ ಹೊಲ್ದು ತೋರಿಸ್ತೇನೆ. ಮೊದಲೆಲ್ಲ ಜಾಸ್ತಿ ಆರ್ಡ್ರ್ ತೊಗೊಳ್ತಾ ಇದ್ದೆ, ಹ್ಯಾಂಡ್ ಪರ್ಸೇ ಆಗಲಿ ಹ್ಯಾಂಡ್ ಬ್ಯಾಗೇ ಆಗಲಿ. ಇವಾಗೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೇನೆ, ಹೆಲ್ತ್ ಸರಿ ಇಲ್ಲದೆ ಇರೋದ್ರಿಂದ. ಸುತ್ತ ಹೊಲಿಗೆ ಹಾಕಿ ಆದಮೇಲೆ ಎಕ್ಸ್ಟ್ರಾ ಲೈನಿಂಗು ಮತ್ತು ಫೋಮ್ನ ಕಟ್ ಮಾಡ್ಕೊಳ್ಬೇಕು ನಾಲ್ಕು ಸೈಡುವೆ. ಆರು ಇಂಚಿಗೆ ಉದ್ದ ಮಾರ್ಕ್ ಹಾಕ್ಕೊಂಡಿರ್ತೀರಲ್ಲ, ಆ ಸೈಡಲ್ಲಿ ಯಾವುದಾದ್ರೂ ಒಂದು ಸೈಡು ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ ಹಾಕ್ಕೊಳ್ಬೇಕು. ಲೈನ್ ಹಾಕ್ಕೊಂಡಿರ್ತೀರಲ್ಲ ಅಲ್ಲಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಾದಮೇಲೆ ಚಿಕ್ಕ ಪೀಸ್ನ ಎತ್ತಿಡಬೇಕು. ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲಿ ನಾನು ಜಿಪ್ ಅಳತೆನ ತೋರಿಸೋದಿಲ್ಲ, ಜಾಸ್ತಿ ಪರ್ಸ್ ಹೊಲಿಯುವಾಗ ನಾನು ಜಿಪ್ಪನ್ನ ಕಟ್ ಮಾಡ್ಕೊಳ್ಳಲ್ಲ, ಒಟ್ಟಿಗೆ ಇಟ್ಕೊಂಡು ಹೊಲಿಗೆ ಹಾಕ್ಕೊಳ್ತೀನಿ. ಆವಾಗ ಜಿಪ್ಪು ನಮಗೆ ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಹೊಲ್ದಾದ್ಮೇಲೆ ಎಷ್ಟು ಬೇಕು ಅಷ್ಟಕ್ಕೆ ಕಟ್ ಮಾಡ್ಕೊಳ್ತೀನಿ. ನಂತರ ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ನಂತರ ಸೀದಾ ಇಟ್ಕೊಳ್ಬೇಕು. ಈ ರೀತಿ ಸೀದಾ ಇಟ್ಕೊಂಡು ಕಟ್ ಮಾಡಿ ಎತ್ತಿಟ್ಟಿರೋ ಪೀಸ್ನ ಉಲ್ಟಾ ಇಟ್ಬಿಟ್ಟು ಜಿಪ್ ಮೇಲೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ನಂತರ ಸ್ವಲ್ಪ ಜಿಪ್ ಓಪನ್ ಮಾಡಿ ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ ಹಾಕಿ ಆದಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಜಿಪ್ ಇಟ್ಟಿರ್ತೀವಲ್ಲ ಆ ಸೈಡಲ್ಲಿ ಲೈನಿಂಗ್ ಬಟ್ಟೆ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ನಾಲ್ಕು ಸೈಡು ಹೊಲಿಗೆ ಹಾಕಾದ್ಮೇಲೆ ಸೀದಾ ಇಟ್ಕೊಳ್ಬೇಕು. ಸೀದಾ ಇಟ್ಕೊಂಡು ಎಕ್ಸ್ಟ್ರಾ ಲೈನಿಂಗ್ನ ಕಟ್ ಮಾಡ್ಕೊಳ್ಬೇಕು.
ಈ ರೀತಿಯಾಗಿ ರೆಡಿ ಮಾಡ್ಕೊಂಡಾದಮೇಲೆ ಪುನಃ ಜಿಪ್ ಹಾಕ್ಕೊಳ್ಬೇಕು. ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಮೇನ್ ಬಟ್ಟೆ ಮೇಲೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕ್ಕೊಂಡಾದಮೇಲೆ ಸೀದಾ ಉಲ್ಟಾ ಪುನಃ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಸೀದಾ ಇಟ್ಕೊಳ್ಬೇಕು. ಸೀದಾ ಇಟ್ಕೊಂಡು ಜಿಪ್ಪನ್ನು ಒಂದು ಬಿಚ್ಕೊಂಡು ಇನ್ನೊಂದು ಸೈಡಿಗೆ ಜಿಪ್ಪು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಮೇನ್ ಬಟ್ಟೆನ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು. ನಂತರ ಎರಡು ಇಂಚ್ ಅಗಲ ಹದಿನಾಲ್ಕು ಇಂಚು ಉದ್ದ ಇರೋದು ಒಂದು ಬಟ್ಟೆ ಬೇಕು ಹ್ಯಾಂಡಲ್ಗೆ. ಉಲ್ಟಾ ಇಟ್ಕೊಳ್ಬೇಕು. ಒಂದು ಸೈಡ್ ಫಸ್ಟ್ ಒಂದು ಫೋಲ್ಡ್ ಮಾಡ್ಕೋಬೇಕು, ನಂತರ ಇನ್ನೊಂದು ಸೈಡು ಒಂದು ಫೋಲ್ಡು ಮತ್ತು ಪುನಃ ಇನ್ನೊಂದು ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹ್ಯಾಂಡಲ್ ರೆಡಿ ಮಾಡಿಕೊಂಡು ಜಿಪ್ ಹಾಕಿರ್ತೀವಲ್ಲ, ಅಲ್ಲಿ ಎರಡು ಜಿಪ್ ಮಧ್ಯೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಬಿಟ್ಟು ಒಂದು ಸೈಡ್ ಕಟ್ ಮಾಡಿ ಜಿಪ್ ಹಾಕ್ಕೊಂಡಿರ್ತೀವಲ್ಲ, ಆ ಸೈಡನ್ನು ಎಡಗೈಯಿಂದ ಹಿಡ್ಕೊಂಡು ರನ್ನರ್ಸ್ ಹಾಕ್ಕೊಳ್ಬೇಕು. ಫಸ್ಟು ರನ್ನರ್ಸ್ ಹಾಕಿ ತೆಗೆದು ಬಿಡಬೇಕು. ಪುನಃ ಸ್ವಲ್ಪ ಜಿಪ್ಪು ಓಪನ್ ಮಾಡಿಬಿಟ್ಟು ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ಎರಡು ಸೈಡುವೆ ಹೊಲಿಗೆ ಹಾಕ್ಕೊಳ್ಬೇಕು. ನಾನು ಇಲ್ಲಿ ತೋರಿಸ್ಲಿಕ್ಕೋಸ್ಕರ ಒಂದೊಂದು ಹೊಲಿಗೆ ಹಾಕಿರ್ತೇನೆ. ನೀವು ಹೊಲಿವಾಗ ಎರಡೆರಡು ಹೊಲಿಗೆ ಕಂಪಲ್ಸರಿ ಹಾಕಲೇಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಾದ್ಮೇಲೆ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಸಮ ಮಾಡ್ಕೊಳ್ಬೇಕು. ಈಗ ಹ್ಯಾಂಡ್ ಪರ್ಸ್ ರೆಡಿಯಾಗಿದೆ. ಯಾವ ರೀತಿ ಬಂದಿದೆ ಅಂತ ಹೇಳಿ ಓಪನ್ ಮಾಡಿ ನೋಡೋಣ. ನಾವು ಹ್ಯಾಂಡ್ ಪರ್ಸ್ ಓಪನ್ ಮಾಡುವಾಗ ಈ ರೀತಿಯಾಗಿ ನೀಟಾಗಿ ಓಪನ್ ಮಾಡ್ಕೊಳ್ಬೇಕು. ಮೂಲೆಗಳಲ್ಲಿ ಕೂಡ ನೀಟಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಎರಡು ಜಿಪ್ ಇರುವ ಹ್ಯಾಂಡ್ ಪರ್ಸನ್ನು ಈ ರೀತಿಯಾಗಿ ನಾವು ರೆಡಿ ಮಾಡ್ಕೊಳ್ಬೋದು. ಇದು ಬಟ್ಟೆ ಆದ್ದರಿಂದ ಲೈಟ್ ವೆಯ್ಟ್ ಇರುತ್ತೆ ಮತ್ತು ಕ್ಯಾರಿ ಮಾಡಲಿಕ್ಕೂ ತುಂಬ ಈಸಿ ಆಗಿರುತ್ತೆ. ಒಟ್ಟು ಹತ್ತು ಹ್ಯಾಂಡ್ ಪರ್ಸ್ಗಳು ಆರ್ಡ್ರಿತ್ತು. ನಾನು ಇದರಲ್ಲಿ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ನಾಲ್ಕು ಮಾತ್ರ ಹೊರದು ತೋರಿಸಿದ್ದೇನೆ. ಇದರಲ್ಲಿ ನಿಮಗೆ ಯಾವ ಕಲರ್ ಹ್ಯಾಂಡ್ ಪರ್ಸು ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends. ಇನ್ನು ಆರು ಡ್ಯೂ ಇದೆಯಲ್ಲ, ಅದನ್ನು ಜಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡುವಾಗ ಯಾವ ಕಲ್ಲರು ಅಂತ ಹೇಳಿ.